ಟ್ರೋಫಿ, ಅದು ಕೂಡ ಪುತ್ತಾಕ ಸವಿ ನೆನಪಿನ ವೇದಿಕೆಗಾಗಿ. ನೆನಪಿಟ್ಟುಕೊಳ್ಳಿ, ಬೇರೆ ಧರ್ಮವನ್ನು ತಾವು ಪ್ರೀತಿಸಿ ನೋಡಿ, ತಮ್ಮ ಧರ್ಮದಲ್ಲಿ ತಾವು ಜೀವಿಸಿ ನೋಡಿ. ತುತ್ತು ಕೊಟ್ಟವಳ ಕಡೆತನಕ ಮರೆಯಬೇಡ, ಅತ್ತು ಬಂದವಳ ಕೈಯ ಬಿಡಬೇಡ. ಭಾರತೀಯ ಮಣ್ಣಿನಲ್ಲಿ ಹಿಂದೂ ಆಗಿರಲಿ, ಮುಸಲ್ಮಾನ್ ಆಗಿರಲಿ, ಕ್ರೈಸ್ತನಾಗಿರಲಿ, ಇತರ ಎಲ್ಲ ವ್ಯಕ್ತಿಗಳಲ್ಲಿ ಹರಿಯುವುದು ಒಂದೇ, ಅದು ಕೆಂಪು ಬಣ್ಣದ ರಕ್ತ. ಅದು ನೆನಪಿಟ್ಟುಕೊಳ್ಳಿ. ಅದರ ಪ್ರಾಮುಖ್ಯ ಜ್ಯೋತಿಯೇ ಸೌಹಾರ್ದತೆ. ಆ ಸೌಹಾರ್ದತೆಗೆ ಎರಡು ನಕ್ಷತ್ರಗಳು ಆಕಾಶದಲ್ಲಿ ಮಿನುಗುತ್ತಿದ್ದರೆ, ಸಾವಿರ ಮನಸ್ಸುಗಳು ಕಾರ್ಕಳದಲ್ಲಿ ಮೊಳಗುತ್ತಿದೆ. ಅದು ಶಾಂತಿಯುತ ಸೌಹಾರ್ದತೆಯ ವ್ಯಕ್ತಿಗಳು ಬೆಳೆದು ನಿಂತ ನಾಡು ಕಾರ್ಕಳದ ಈ ಗಾಂಧಿ ಮೈದಾನದಲ್ಲಿ ಕಾಣುವಂತ ಅಮರ ಕ್ರಿಕೆಟ್ ಪ್ರೇಮಿಗಳು ಖಂಡಿತವಾಗಿಯೂ ಸೌಹಾರ್ದ ವೇದಿಕೆಯಲ್ಲಿ ಈಗಾಗಲೇ ಜಾಲಿ ಗೈಸ್ ಬಜಾರ್ ಎಂದರೆ ಪ್ರತಿಷ್ಠಿತ ತಂಡ ಮಂಗಳೂರಿನ ಹೊರಾಂಗಣ ವಲಯದಿಂದ ಆಯ್ಕೆಗೊಂಡಂತ ತಂಡ. ಇಲ್ಲಿ ಕಾರ್ಕಳ ಪರವಾಗಿ ಆಯ್ಕೆಗೊಂಡಂತ ತಂಡ ಅದು ಮಹಾಲಿಂಗೇಶ್ವರ ಕಾರ್ಕಳ. ನೋಡಲೇಬೇಕಾದಂತ ಪಂದ್ಯಾಟ. ಇಲ್ಲಿ ದಾಳಿಗಾರಿಕೆ ವಿಭಾಗದಲ್ಲಿ ಸಂದೀಪ್, ದಂಡನೆ ವಿಭಾಗದಲ್ಲಿ ಪ್ರವೇಶ ಕಂಡದ್ದು ಹರೀಶ್ ಅರ್ಷದ್ ಬಜಾರ್. ಫೈನಲ್ ಪಂದ್ಯಾಟ ಇದು ಕೂಡ ಗೌರವಾನ್ವಿತ ಗಣ್ಯ ವ್ಯಕ್ತಿಗಳಲ್ಲಿ ಆಶೀರ್ವಾದವನ್ನು ಪಡೆದು ರಾಷ್ಟ್ರಗೀತೆಯೊಂದಿಗೆ ಭಾರತ ಮಣ್ಣಿಗೆ ಗೌರವವನ್ನು ಗಾಂಧಿ ತಾತನ ಆ ಒಂದು ಪವಿತ್ರ ಮೂರ್ತಿಯ ಮುಂದೆ ಆ ಭಾರತಾಂಬೆಗೆ ಗೌರವವನ್ನು ಸಲ್ಲಿಸಿ ಸುಮಾರು ಟ್ರೋಫಿಯನ್ನು ಮುಂದೆ ಸಾಗಿಸಿಕೊಳ್ತಾ ಇದ್ದೇವೆ. ಎರಡು ತಂಡಕ್ಕೂ ಸುಂದರತೆಯ ಗೌರವದ ಸೌಹಾರ್ದ ಟ್ರೋಫಿಯ ಆಶೀರ್ವಾದವನ್ನು ಸಲ್ಲಿಸಿಕೊಡ್ತಾ ಇದ್ದೇವೆ ಕಾರ್ಕಳದ ಸೌಹಾರ್ದ ಮನಸ್ಸಿನಿಂದ. ಈ ಬಾರಿ ಅರ್ಷದ್ ಬಜಾರ್ ಪ್ರೀತಿಯ ಮನಸ್ಸಿನ ಅದೆಷ್ಟು ಮನಗೆದ್ದಂತ ಅಂಡರಂ ಜಗತ್ತಿನ ದೊಡ್ಡ ಒಂದು ಪಟ್ಟವನ್ನು ಗಿಟ್ಟಿಸಿಕೊಂಡಂತ ಗಬ್ಬ ಈ ಬಾರಿ ಗಾಂಧಿ ಮೈದಾನದಲ್ಲಿ ಕಾಣಲೇಬೇಕಾಗಿದೆ. ಶ್ರೇಷ್ಠ ದಾಳಿ ಕಾರ್ಕಳದ ಯುವ ಎಕ್ಸ್ಪ್ರೆಸ್ ಆಗಿ ಹೊರಚುಮ್ಮಿದಂತ ದಾಳಿಗಾರ ಸಂದೀಪ್ ಮಹಾಲಿಂಗೇಶ್ವರ ಕಾರ್ಕಳ ಪರವಾಗಿ ಫೋರ್ತ್ ವಿಭಾಗದ ಮಾದರಿಯ ಚೆಂಡನ್ನು ಕೈಗೆತ್ತಿಕೊಂಡು ಬಳಸಿದ್ದು ಮೂರು ಚೆಂಡುಗಳು. ಬಜಾಲ್ ತಂಡ ಗಳಿಸಿಕೊಂಡದ್ದು ಒಟ್ಟು ಮೂರು ಓಟಗಳು. ಜೊತೆಯಾಟದಲ್ಲಿ ಆರೀಸ್. ಬಜಾಲ್ ಆಟಕ್ಕೆ ಬಜಾಲ್ ಸಂಸ್ಥೆ ಮೊರೆ ಹೋಗಿದ್ರೆ ಕಾರ್ಕಳ ಸಂದೀಪ್ ತಡೆಗೆ ನಿಂತಿದೆ. ಶ್ರೇಷ್ಠತೆಯ ದಾಳಿ ಲಯದ ರೇಖೆಯನ್ನು ತಪ್ಪಿಕೊಳ್ಳುತ್ತಿದೆ. ಆದರೆ ತೌಶೀಫ್ ಕಾರ್ಕಳ ಮೈಮರೆಯಬೇಡಿ, ಸೌಹಾರ್ದ ಟ್ರೋಫಿ ತಾವು ಮುಳುಗಿಸಿದ್ದೀರಿ ವಿಜಿತ್ ಅವರು ಜೊತೆಗೂಡಿ ನೆನಪಿಟ್ಟುಕೊಳ್ಳಿ. ಶಿವ ಅರ್ಷದ್ ಬಜಲ್ ದಿಕ್ಕು ದಿಕ್ಕುಗಳನ್ನು ಪರಿಶೀಲಿಸಿಕೊಂಡು ಫೈನಲ್ ಪಂದ್ಯಾಟದಲ್ಲಿ ಕಾಣಬೇಕಾಗಿದೆ ತನ್ನ ಚಾತುರ್ಯತೆ. ಇದು ಅದ್ಭುತವಾದ ಹೊಡೆತ. ಮಹಾಲಿಂಗೇಶ್ವರ ಕಾರ್ಕಳ ಕ್ಷೇತ್ರಪಾಲಕ ಮನ್ಸೂರ್ ಆ ಚೆಂಡನ್ನು ತನ್ನ ವೇಗದ ಓಡಾಟದಲ್ಲಿ ತಡೆ ಹಿಡಿದುಕೊಂಡಿದ್ದಾರೆ. ಅದ್ಭುತವಾದ ಒಂದು ಪ್ರದರ್ಶನ. ಒಟ್ಟು ಗಳಿಕೆಯಲ್ಲಿ ಗಳಿಸಿಕೊಂಡದ್ದು 6 ಓಟಗಳು. ಸಾಯಿಲ್ ಗೂಟ ರಕ್ಷಣೆಯಲ್ಲಿ ಆದರೆ ದಂಡನೆ ವಿಭಾಗದಲ್ಲಿ ಅರ್ಷದ್ ಬಜಲ್ ಕಾಣಸಿಕ್ಕರೆ ದಾಳಿಗಾರಿಕೆ ವಿಭಾಗದಲ್ಲಿ ಅದ್ಭುತ ದಾಳಿಗಾರಿಕೆ ಸತಿಗೆ ಶ್ರೇಷ್ಠ ದಾಳಿ. ಜಿಲ್ಲಂತೂ ತಿರುವಿನ ಹೊಡೆತಕ್ಕೆ ಪ್ರಯತ್ನ, ನಗುಮುಖದಲ್ಲಿ ಗಬ್ಬರ್ ವ್ಯರ್ಥಗೊಳಿಸಿದ್ದೆ ವ್ಯರ್ಥಗೊಳಿಸಿದ್ದೆ ಎಂಬುದು ತೋರ್ಪಡಿಸಿಕೊಳ್ಳುತ್ತಿದ್ದಾರೆ. ಖಂಡಿತವಾಗಿಯೂ ಹೆಚ್ಚುವರಿ ಗಳಿಕೆಯಲ್ಲಿ.
ಸಮಾರೋಪ ಸಮಾರಂಭ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಮಿಸಿದಂತಹ ಶ್ರೀಯುತ ಗಿರಿಧರ್ ನಾಯಕ್ ಕಾರ್ಕಳ ಇವರನ್ನ ಪ್ರೀತಿಪೂರ್ವಕವಾಗಿ ಮುಖ್ಯ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾರೆ. ಸರ್, ದಯವಿಟ್ಟು ಮುಖ್ಯ ವೇದಿಕೆಗೆ ಬನ್ನಿ. ಅದೇ ರೀತಿಯಾಗಿ ಇನ್ನೊಬ್ಬರು ಮುಖ್ಯ ಅತಿಥಿಯಾಗಿ ಶ್ರೀಯುತ ವಿಕ್ರಮ್ ತಮ್ಮನ್ನು ಕೂಡ ಪ್ರೀತಿಪೂರ್ವಕವಾಗಿ ಮುಖ್ಯ ವೇದಿಕೆಗೆ ಆಹ್ವಾನಿಸ್ತಾ ಇದ್ದಾರೆ. ದಯವಿಟ್ಟು ಮುಖ್ಯ ವೇದಿಕೆಗೆ ಬನ್ನಿ.
ಮತ್ತೆ ಸನ್ನೆ ಶ್ರೇಷ್ಠತೆಯ ದಾಳಿ ಕಾರ್ಕಳದಲ್ಲಿ ಮತ್ತೆ 2024-25ರ ಆ ಒಂದು ವರ್ಷಗಳ ಬಳಿಕ ಮಹಾಲಿಂಗೇಶ್ವರ ನೋವುಗಳನ್ನು ತಿಂದು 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 ವಿರುದ್ಧವಾಗಿರುವ ಅದೆಷ್ಟೋ ಪ್ರಶಸ್ತಿಗಳನ್ನು ಕೈಚೆಲ್ಲಿ ತಂಡವನ್ನು ಮರುಬದಲಾಯಿಸಿ ಸಮವಸ್ತ್ರ ಬದಲಾಯಿಸಿಕೊಂಡು ರೂಪಿಸಲು ಕಟ್ಟಲು ಗೋಪುರಗಳ ಆ ಜವಾಬ್ದಾರಿಗೆ ಶರತ್ ಅಂಚನ್ನ ಮರುಪ್ರಯೋಗದ ದೊಡ್ಡ ಸೈನ್ಯ ಮತ್ತೆ ಗಾಂಧಿ ಮೈದಾನದಲ್ಲಿ ನಿಂತಿದೆ. ಇದಕ್ಕೆ ವಿರುದ್ಧವಾಗಿ ನಿಂತದ್ದು ಜಾಲಿ ಫ್ರೆಂಡ್ಸ್ ಬಜಲ್. ಅದು ಕೂಡ ರಿಯಾಜ್ ಮಂಗಳೂರು ಅಂತಿಮ ಘಟ್ಟದಲ್ಲಿ ಕಣ್ಣೀರಾಕಿ ಗಾಂಧಿ ಮೈದಾನದಲ್ಲಿ ಬಿಟ್ಟು ಹೋದ ಆ ನೆನಪು ಭಗವಾನ್ ಎಂದು ಆ ಕಣ್ಣೀರಿಗೆ ಜಾಲಿ ಫ್ರೆಂಡ್ಸ್ ಬಜಲ್ ಮಂಗಳೂರಿಗೆ ಈ ಪ್ರಶಸ್ತಿಯನ್ನು ಒಯ್ಯುತ್ತಾರೋ ಇಲ್ಲ ಮಹಾಲಿಂಗೇಶ್ವರ ಕಾರ್ಕಳ ಶರತ್ ಅವರ ಕಟ್ಟಿದ ಗೋಪುರದಲ್ಲಿ ಆ ಪ್ರಶಸ್ತಿಯನ್ನು ಇಡುತ್ತಾರೆ ಎಂಬುದು ನೋಡಬೇಕಾಗಿದೆ. ಅಂಕಿಅಂಶ ಪಟ್ಟಿಯಲ್ಲಿ 9 9 ದಾಖಲಾಗಿದೆ. ಒಟ್ಟು ದ್ವಿತೀಯ ಓವರ್ ಚಾಲ್ತಿಯಲ್ಲಿದೆ. ದಾಳಿಗಾರಿಕೆ ವಿಭಾಗದಲ್ಲಿ ಮಹಾಲಿಂಗೇಶ್ವರ ಕಾರ್ಕಳ ಪರವಾಗಿ ತಂಡ ಶ್ರೇಷ್ಠ ದಾಳಿ ಆರಿಸ್ ದಂಡಿನ ಮುಖಾಂತರವಾಗಿ ಇನ್ಸೈಡ್ ಅಲ್ಲಿ ಒಂದು ಓಟಗಳು ದಾಖಲಾದ್ರೆ, ರೈಸಿಂಗ್ ಸ್ಟಾರ್ ಅಂಬಾ ಭವಾನಿ ತಂಡಕ್ಕೆ ಇದೇ ತಂಡು ತನ್ನ ಅದ್ಭುತ ದಾಳಿಗಾರಿಕೆಯಲ್ಲಿ ಈ ಒಂದು ಸೆಮಿಫೈನಲ್ ನ ಕನಸನ್ನು ಭಗ್ನಗೊಳಿಸಿದ್ದ. ಆದ್ರೆ ಜಾಲಿ ಫ್ರೆಂಡ್ಸ್ ಬಜಾಲ್ ವಿರುದ್ಧವಾಗಿ ತನ್ನು ಅರ್ಷಾದ್ ಆರೀಸ್ ಎಂಬ ಆ ದಾಳಿಗಾರರಿಗೆ ಯಾವ ರೀತಿಯಲ್ಲಿ ತಡೆಗೋಡೆ ಹಿಡುತ್ತಾನೆ ಎಂಬುದು ಹೇಳಬೇಕಾಗಿದೆ, ಕಾಣಬೇಕಾಗಿದೆ ಈ ಒಂದು ಫೈನಲ್ ಪಂದ್ಯಾಟದಲ್ಲಿ. ಮತ್ತೆ ತನ್ನು ಶ್ರೇಷ್ಠ ದಾಳಿ, ಸೊಗಸಾದ ಕನೆಕ್ಷನ್ ಅರ್ಷದ್ ಬಜಾಲ್. ಅಷ್ಟೇ ಉತ್ತಮವಾದ ಕ್ಷೇತ್ರ ಪಾಲನೆ ಪ್ರಯತ್ನ ಸಂದೀಪ್. ಆದರೆ ಇಲ್ಲಿ ತೀರ್ಪುಗಾರರ ಕಣ್ಣಿನ ನೋಟ, ಕೈ ಸನ್ನೆ 4 ಓಟಗಳನ್ನು ತಿಳಿಸಿಕೊಡ್ತಾರೆ. ಹೆಚ್ಚುವರಿ ಗಳಿಕೆಯಲ್ಲಿ ಗಳಿಸಿಕೊಂಡದ್ದು 14 ಓಟಗಳು. ಅರ್ಷದ್ ದಂಡಿನ ಮುಖಾಂತರವಾಗಿ ಒಟ್ಟು ಗಳಿಸಿಕೊಂಡದ್ದು 9 ಓಟಗಳು. ಅದು ಕೂಡ ಜಾಲಿ ಫ್ರೆಂಡ್ಸ್ ಬಜಾಲ್ ತಂಡಕ್ಕಾಗಿ. ಶ್ರೇಷ್ಠ ದಾಳಿ, ಸೊಗಸಾದ ಡೆಲಿವರಿ ತನ್ನು ಸಾಹಿಲ್ ಗುಡ್ಡ ರಕ್ಷಣೆಯಲ್ಲಿ ಪ್ರತಿಷ್ಠಿತ ಆಟಗಾರರು ಒಳಗೊಂಡಿರುವ ಮಹಾಲಿಂಗೇಶ್ವರ ಕಾರ್ಕಳದಲ್ಲಿ ಮನ್ಸೂರ್, ಅಲ್ತಾಫ್ ಆಲ್ಪಾಡಿ, ಮಹೇಶ್, ಅದೇ ರೀತಿ ಇನ್ನಿತರ ಬಹಳಷ್ಟು ಆಟಗಾರರಿದ್ದಾರೆ. ಮ್ಯಾಚ್ ಬದಲಾವಣೆಗೊಳಿಸುವಂತ ತಂಡದ ಕಪ್ತಾನ ಕೂಡ ಇದ್ದಾನೆ, ಅದು ಕೂಡ ಆ ಅನೂಶ್ ಎಂಬ ಆಟಗಾರ. ಅದರೊಂದಿಗೆ ಭರ್ಜರಿಯಾದ ಸಿಕ್ಸರ್ ಬಾರಿಸಿದಂತ ಆಟಗಾರ ಅಮಿತ್ ಬಾಬಾ ಎಂಬ ದೊಡ್ಡ ಅಸ್ತ್ರವಿದೆ. ಇದು ಜಾಲಿ ಫ್ರೆಂಡ್ಸ್ ಬಜಾಲ್ ತಂಡಕ್ಕೆ ಮಹಾಲಿಂಗೇಶ್ವರ ವಿರುದ್ಧವಾಗಿರುವಂತಹ ದೊಡ್ಡ ಮುಳ್ಳಿದೆ. ಆ ಮುಳ್ಳಿಗೆ ವಿರುದ್ಧವಾಗಿರುವಂತಹ ಬಾಣ ದಕ್ಷಿಣ ಕನ್ನಡ ಜಿಲ್ಲೆ ಅಲ್ಲದೆ ಕರ್ನಾಟಕದ ರಾಜ್ಯ ಬಾಗಿಲಿನ ಟೆನ್ನಿಸ್ ಬಾಲ್ ತನಕ ದಾಖಲೆಗೈದಂತ ಅರ್ಷದ್ ಬಜಾಲ್. ಶಿವ ಇಲ್ಲಿ ತನ್ನು ತನ್ನ ಕಂತಿನ ದ್ವಿತೀಯ ಓವರ್ನ ಚತುರ್ಥ ಬಾರಿ ಶ್ರೇಷ್ಠ ದಾಳಿ, ಅದ್ಭುತವಾದ ಕ್ಷೇತ್ರ ಪಾಲನೆ, ಒಂದೊಂದು ಓಟಗಳು ಕೂಡ ಅಮೂಲ್ಯವಾಗಿ ನಿಂತಿದೆ. ಕಾಣುವುದಾದ್ರೆ ಈ ಒಂದು ದಿನವನ್ನು ಕಿಂಗ್ ಸ್ಪೋರ್ಟ್ಸ್ ಮೀಡಿಯಾದ ಮುಖಾಂತರವಾಗಿ ಸೌಹಾರ್ದ ಟ್ರೋಫಿಯನ್ನು, ಅದು ಕೂಡ ಪುತ್ತಾಕ ಎಂಬ ನಾಮದ ವೇದಿಕೆಯಲ್ಲಿ ಬಹಳಷ್ಟು ಜನರು, ಗೌರವಾನ್ವಿತ ಗಣ್ಯ ವ್ಯಕ್ತಿಗಳು, ಬಹಳಷ್ಟು ಜನರ ಆಗಮನದಲ್ಲಿ ಮೂಡಿ ಬಂದಂತ ಹೈ ವೋಲ್ಟೇಜ್ ಪಂದ್ಯಾಟ. ಎಲ್ಲಿ ಶ್ರೇಷ್ಠ ಮಟ್ಟದ ಸೊಗಸಾದ ಕನೆಕ್ಷನ್ ತೋರಿಸ. ಈ ಬಾರಿ ಆರೀಸ್, ಆರೀಸ್ ದಂಡಿನ ಮುಖಾಂತರವಾಗಿ ಭರ್ಜರಿಯ ಸಿಕ್ಸರ್ಗಳು ಬರ್ತಾ ಇದೆ. ಹೆಚ್ಚುವರಿ ಗಳಿಕೆಯಲ್ಲಿ ಇಲ್ಲಿಯವರೆಗೆ 4 ಚೆಂಡುಗಳನ್ನು ಬಳಸಿ ಗಳಿಸಿದ್ದು ಕೇವಲ 3 ಓಟಗಳು ಆರೀಸ್. ಆದ್ರೆ ಇಲ್ಲಿ ಗಳಿಸಿಕೊಳ್ಳುತ್ತಿದೆ 9 ಓಟಗಳು. ಜೊತೆಯಾಟದಲ್ಲಿರುವಂತಹ ಅರ್ಷದ್ ಬಜಾಲ್ ಗಳಿಸಿಕೊಂಡದ್ದು ಒಟ್ಟು 11 ಓಟಗಳು. ಕಾಣಲೇಬೇಕಾಗಿದೆ. ಇತರ ಎಲ್ಲ ಮುಖಾಂತರವಾಗಿ 21 ಓಟಗಳು.
ದಾಳಿಗಾರಿಕೆ ವಿಭಾಗದಲ್ಲಿ ತನ್ನು ತನ್ನದೇ ಆದ ತನುವಾದ ಚೆಂಡುಗಳನ್ನೆಸೆಯುತ್ತಾ ಮಹಾಲಿಂಗೇಶ್ವರ ಕಾರ್ಕಳ ತಂಡವನ್ನು ಹಿಡಿದುಕೊಂಡಿದ್ದಾನೆ. ಆದರೆ ತನ್ನು ಈ ಬಾರಿ ತನ್ನ ಪ್ರಥಮ ಇನ್ನಿಂಗ್ಸ್ ದ್ವಿತೀಯ ಓವರಿನ ಅಂತಿಮ ಚೆಂಡೆಸೆಯಬೇಕಾಗಿದೆ. ಶ್ರೇಷ್ಠ ಮಟ್ಟದಲ್ಲಿ ಸೊಗಸಾದ ಚೆಂಡು, ಆದರೆ ವೈಡ್ ಬಾಲ್ ಮುಖಾಂತರವಾಗಿ ಚೆಂಡುಗಳು ಬರ್ತಾ ಇದೆ. ಕ್ರಮವಲ್ಲದೆ ಎಸೆತಗಳು ತೋರ್ಪಡಿಸಿಕೊಳ್ತಾ ಇದೆ. ಅತ್ಯುತ್ತಮ ಪಂದ್ಯಾಕೂಟ ಸೌಹಾರ್ದ ಟ್ರೋಫಿ ಸೀಸನ್ 5ರ ಈ ಒಂದು ಸಮಯದಲ್ಲಿ ಸಡಕ್ ಅದು ಕೂಡ ಕವರ್ಸ್ ಪ್ರದೇಶ ಚೆಂಡು ಸಂಚರಿಸ್ತಾ ಇದೆ. ಹೆಚ್ಚುವರಿ ಗಳಿಕೆಯ ಲಾಭದಲ್ಲಿ ಓಟಗಳು ದಾಖಲಿಸಿಕೊಳ್ತಾ ಇದೆ. ಅದ್ಭುತವಾದ ಗಳಿಕೆ 2 ಓವರ್ನಲ್ಲಿ ಕಾಣ ಸಿಗ್ತಾ ಇದೆ. 12 ಚೆಂಡು 24 ಓಟಗಳು ಕಲೆ ಹಾಕಿಕೊಂಡಿದೆ ಜಾಲಿ ಫ್ರೆಂಡ್ಸ್ ಬಜಾರ್.
ನಮ್ಮ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭ ಕಾರ್ಯಕ್ರಮದ ಕೇಂದ್ರ ಬಿಂದು, ನಾವು ಇದುವರೆಗೆ ಕಾತುರದಲ್ಲಿ ಕಾಯ್ತಾ ಇರುವಂತಹ ವ್ಯಕ್ತಿ ಈಗ ತಾನೇ ಆಗಮನವಾಗಿದೆ. ಸೌಹಾರ್ದ ಫ್ರೆಂಡ್ಸಿನ ಎಲ್ಲ ಆಯೋಜಕರು ತೆರಳಿ ಅವರನ್ನ ಮುಖ್ಯ ವೇದಿಕೆಗೆ ಕರೆತನ್ನಿ. ನಮ್ಮ ದೇಶಕ್ಕಾಗಿ ಸದಾಕಾಲ ಸೇವೆಯನ್ನ ಭಾರತೀಯ ಸೈನ್ಯ ಮೂಲಕವಾಗಿ ತೋರ್ಪಡಿಸಿಕೊಟ್ಟು ಇವತ್ತಿನ ದಿನಗಳಲ್ಲಿ ನಿವೃತ್ತಿಯನ್ನ ಆಗುವುದರ ಜೊತೆಗೆ ಬಹಳಷ್ಟು ನಮ್ಮ ಪ್ರದೇಶದ ಬಹಳಷ್ಟು ಯುವ ಪೀಳಿಗೆಗಳಿಗೆ ಏನನ್ನು ಮಾಡಬೇಕಾದರೆ ಖಂಡಿತ ಭಾರತ ದೇಶಕ್ಕಾಗಿ ಯೋಧರಾಗಿ ಎನ್ನುವುದು ತಿಳಿಸಿಕೊಂಡರು ಶ್ರೀಯುತ ಪ್ರವೀಣ್ ಕುಮಾರ್ ಶೆಟ್ಟಿಯವರ ಆಗಮನವಾಗ್ತಾ ಇದೆ. ಸರ್, ತಮ್ಮನ್ನ ಪ್ರೀತಿಪೂರ್ವಕವಾಗಿ ಮುಖ್ಯ ವೇದಿಕೆಗೆ ಕಾರ್ಕಳದ ಸರ್ವ ಜನತೆಯ ಪರವಾಗಿ ಮುಖ್ಯ ವೇದಿಕೆಗೆ ಧಾವಿಸಿಕೊಳ್ತಾ ಇದ್ದೇವೆ. ಖಂಡಿತ ತಮ್ಮನ್ನ ನಾವು ಈ ವೇದಿಕೆಗೆ ಕರೆಸಿ ಕ್ರೀಡಾಂಗಣದ ಸುತ್ತಲೂ ಕೂಡ ರ್ಯಾಲಿಯನ್ನ ಮಾಡಿ ತಮ್ಮನ್ನ ವೇದಿಕೆಗೆ ಕರೆತರುವಂತಹ ಸಾಧ್ಯತೆ ಇತ್ತು. ಆದರೆ ನಮ್ಮಲ್ಲಿ ಸಮಯದ ಕೊರತೆ ಇರುವ ಕಾರಣಕ್ಕಾಗಿ ತಮ್ಮನ್ನ ಮುಖ್ಯ ವೇದಿಕೆಯಲ್ಲಿ ಗುರುತಿಸಿಕೊಳ್ತಾ ಇದ್ದೇವೆ ಸರ್. ಖಂಡಿತ ತಮ್ಮ ಆ ಸೇವೆ ಯಾವತ್ತಿದ್ರೂ ಕೂಡ ಅಪಾರ. ಕಾರ್ಕಳದ ಬರುವ ಹೆಮ್ಮೆಯ ಸುಪುತ್ರನಾಗಿ ಭಾರತೀಯ ಸೈನ್ಯದಲ್ಲಿ ತಮ್ಮ ಯಾವುದೇ ರೀತಿಯ ಉಂಟುಗಲ್ಲೆ ಇಲ್ಲದೆ ನಮ್ಮ ದೇಶಕ್ಕಾಗಿ ಹೋರಾಡಿದವರು ಸರ್. ತಮ್ಮನ್ನ ಪ್ರೀತಿಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತಿಸಿಕೊಳ್ತಾ ಇದೆ. Over to committee box.
ಖಂಡಿತ ಧನ್ಯವಾದಗಳು ಅಶ್ರಫ್ ಕಾರ್ಕಲ್ ಅವರೇ. ಈ ಒಂದು ಸಮಯದಲ್ಲಿ ಭಾರತ ತಾಯಿಯ ಮಡಿಲನ್ನು ಕಾಯುವಂತ ವೀರ ಯೋಧನಿಗೆ ಪುಂಡಾಕ ಇವರ ಸವಿನೆನಪಿನ ವೇದಿಕೆಯಲ್ಲಿ ಅದ್ಭುತವಾದ ಒಂದು ಗೌರವವನ್ನು ನೀಡಿದ್ದೀರಿ ಕಾರ್ಕಳದ ಈ ಒಂದು ಜನತೆ. ಖಂಡಿತವಾಗಿಯೂ ಅಭಿನಂದನೆ ಸಲ್ಲಿಸಿಕೊಡ್ತಾ ಇದ್ದೇವೆ. ಆ ವೀರ ಯೋಧನ ಕಾರ್ಯ ಕೆಲಸಗಳನ್ನು ಮುಗಿಸಿ ಮತ್ತೆ ತಾಯ್ನಾಡಿಗೆ ಬಂದಂತ ಆ ಒಂದು ವ್ಯಕ್ತಿಗೆ ಇನ್ನು ಮುಂದಕ್ಕೂ ಭಗವಂತ ಆರೋಗ್ಯ ಸುಖ ಶಾಂತಿಗಳು ನೀಡಲಿ ಎನ್ನುತ್ತಾ, ಈ ಬಾರಿ ಅಂಕಿಅಂಶ ಪಟ್ಟಿಯಲ್ಲಿ ವೈಡ್ ಬಾಲ್ ಎಂಬ
ಹಲೋ, ಒನ್ ಸೆಕೆಂಡ್. ಅಂಪೈರ್ಸ್, ದಯವಿಟ್ಟು ನಮ್ಮಲ್ಲಿ ಸಮಯದ ಕೊರತೆ ಇದೆ. ಆ ಒಂದು ನಿಟ್ಟಿನಲ್ಲಿ ಯಾವುದೇ ರಿವ್ಯೂ ಇರುವುದಿಲ್ಲ ಎನ್ನುವುದನ್ನು ಆರಂಭಿಕವಾಗಿ ತಿಳಿಸ್ತಾ ಇದ್ದೆ. ರಿವ್ಯೂಗೆ ಅವಶ್ಯಕತೆ ಇಲ್ಲ, ಯಾಕಂತೇಳಿ ನಮ್ಮಲ್ಲಿ ಸಮಯದ ಕೊರತೆ ಇದೆ. ಎರಡು ತಂಡದ ಎಲ್ಲ ಆಟಗಾರರು ಗಮನಿಸಿಕೊಳ್ಳಿ. ಅಂಕಣದ ಒಳಭಾಗದಲ್ಲಿರುವಂತಹ ತೀರ್ಪುಗಾರರೇ ಮುಖ್ಯ ತೀರ್ಪುಗಾರ ಹಾಗೂ ಸಹ ತೀರ್ಪುಗಾರರ ನಿರ್ದೇಶನವೇ ಅಂತಿಮವಾಗಿರುತ್ತದೆ.
ಧನ್ಯವಾದಗಳು ಅಶ್ರಫ್ ಕಾರ್ಕಳ. ಈ ಬಾರಿ ಮತ್ತೆ ಆರೀಸ್ ಶ್ರೇಷ್ಠತೆಯ ದಾಳಿ, ಸೊಗಸಾದ ಚೆಂಡು, ಮನವಿಗಳ ಸಲ್ಲಿಕೆಗಳು ಕಾಣಸಿಗ್ತವೆ.
ಹಲೋ, ಕ್ಷಮೆ ಇರಲಿ ಸಂದೇಶ್ ಅವರೇ. ಖಂಡಿತ ಈ ಒಂದು ಪಂದ್ಯಾಕೂಟದ ಎರಡು ಯುವ ತಾರೆಗಳಲ್ಲಿ ಒಬ್ಬರಾದಂತಹ ವಿಜಯ್ ರವರ ತಂದೆ ಶ್ರೀಯುತ ಭಾಸ್ಕರ್ ಬೇಲೂರು ಸರ್, ತಮ್ಮನ್ನ ಪ್ರೀತಿಪೂರ್ವಕವಾಗಿ ಮುಖ್ಯ ವೇದಿಕೆಗೆ ಸ್ವಾಗತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ವೇದಿಕೆ ಮೇಲೆ ಬನ್ನಿ. ತಮ್ಮ ಸುಪುತ್ರನಾದಂತಹ ವಿಜೇತ್ ರವರು ತೌಸೀಫ್ ರವರ ಜೊತೆಗೂಡಿ ಸತತವಾಗಿ 5 ವರ್ಷಗಳಿಂದ ಕಾರ್ಕಳದಲ್ಲಿ ಒಂದು ಸೌಹಾರ್ದಮಯ ಕ್ರೀಡಾಕೂಟವನ್ನು ರಚಿಸಿಕೊಳ್ತಾ ಇದ್ದಾರೆ.
ಆಹಾ, ಕಾರ್ಕಳ ನೋಡುತ್ತಕ್ಕಂತ ಪಂದ್ಯಾಟದ ವ್ಯಕ್ತಿ ಆರ್ಭಟಗಳ ಆರಂಭಿಸಿಕೊಳ್ತಾ ಇದ್ದಾನೆ. ಜಾಲಿ ಫ್ರೆಂಡ್ಸ್ ಬಜಾಲ್ ತಂಡವನ್ನು ಈ ಮಟ್ಟಕ್ಕೆ ಫೈನಲ್ಗೆ ಲಗ್ಗೆ ಇರಿಸಬೇಕಾದ್ರೆ ಮುನ್ನೆ ದಿವಸ ಶ್ರೇಯಾಸ್ ತನ್ನದೇ ಆದ ತಿರುಬಾಣದ ಚೆಂಡಿನ ಮುಖಾಂತರವಾಗಿ ಈ ಮಟ್ಟಕ್ಕೆ ತಂದುಕೊಟ್ಟಿದ್ರೆ, ಇಂದು ಅಂತಿಮ ಚಾಂಪಿಯನ್ ಪಟ್ಟಕ್ಕೆ ಅರ್ಷದ್ ಬಜಲ್ ಆರ್ಭಟ ತೋರಿಸಲೇಬೇಕಾಗಿದೆ. ಯಾಕಂದ್ರೆ ದಾಳಿಗಾರಿಕೆ ವಿಭಾಗದಲ್ಲಿ ಸಂದೀಪ್ ಪ್ರಸ್ತುತ ಮಹಾಲಿಂಗೇಶ್ವರ ಕಾರ್ಕಳದ ಅತಿ ದೊಡ್ಡ ಎಕ್ಸ್ಪ್ರೆಸ್ ಆಗಿ ಹೊರಚೊಮ್ಮಿದಂತ ಹೊಸ ದಾಳಿಗಾರ. 32 ಓಟಗಳು ಸಂಪಾದಿಸಿಕೊಂಡಿದ್ದಾರೆ. ಮತ್ತೆ ಆರೀಸ್ ವಿಕೆಟ್ ಅನ್ನು ಪಡೆದುಕೊಳ್ಳಬೇಕಾಗಿದೆ ಮಹಾಲಿಂಗೇಶ್ವರ. ಯಾಕೆಂದ್ರೆ ಆರಂಭಿಕ ಜೋಡಿಗಳನ್ನು ಕೈಯಲ್ಲಿ ಹಿಡಿಯಲು ಸಾಧ್ಯವಾಗ್ತಾ ಇಲ್ಲ ಮಹಾಲಿಂಗೇಶ್ವರ ಕಾರ್ಕಳ ತಂಡಕ್ಕೆ. ಬಿಟ್ಟುಕೊಟ್ಟದ್ದು 17 ಚೆಂಡುಗಳಲ್ಲಿ ಬಳಸಲು ಅವಕಾಶದಲ್ಲಿ 33 ಓಟಗಳು. ವೈಯಕ್ತಿಕ ಬಳಕೆಯಲ್ಲಿ ಅರ್ಷದ್ ಬಜಲ್ ಏಕಾಂಗಿ ಹೋರಾಟ ಜಾಲಿ ಫ್ರೆಂಡ್ಸ್ ಬಜಲ್ ತಂಡಕ್ಕೆ. ಈ ಬಾರಿ ಇನ್ಸೈಡ್ ಎಡ್ಜ್ ಮುಖಾಂತರವಾಗಿ ಒಂದು ಓಟಗಳು ದಾಖಲಾದ್ರೆ 18 ಚೆಂಡುಗಳ ಮುಕ್ತಾಯ ದಾಖಲಿಸಿದ್ದು ಜಾಲಿ ಫ್ರೆಂಡ್ಸ್ ಬಜಲ್ ತಂಡ 34 ಓಟಗಳು ಯಾವುದೇ ವಿಕೆಟ್ ನಷ್ಟವಿಲ್ಲದೆ.
ಇನ್ನೊಬ್ಬರು ಮುಖ್ಯ ಅತಿಥಿಗಳಾಗಿ ಖ್ಯಾತ ಪತ್ರಕರ್ತರು ಆಗಿರುವಂತಹ ಶ್ರೀಯುತ ಜಿತೇಂದ್ರ ಕುಂದೇಶ್ವರ್ ನಮ್ಮ ಜೊತೆ ಇದ್ದಾರೆ ಸರ್. ಖಂಡಿತ ತಮ್ಮನ್ನ ಕೂಡ ಈ ಒಂದು ಸಂದರ್ಭದಲ್ಲಿ ಮುಖ್ಯ ವೇದಿಕೆಯಲ್ಲಿ ಸ್ವಾಗತಿಸಿಕೊಳ್ತಾ ಇದ್ದೇವೆ.
ಹೌದಾ? ಏಪ ಇನಿಯಾ? ಆನೆಯಾ?
ಸಾಹಿಲ್ ತನ್ನದೇ ಆದ ಕ್ಷೇತ್ರ ಪಾಲನೆಯ ಮಹಾಲಿಂಗೇಶ್ವರದ ಬೇಲಿಗಳನ್ನು ರಚಿಸಿಕೊಳ್ಳುತ್ತಿದ್ದಾನೆ. ಮರ ಗಿಡಗಳ ಅಡಿಯಲ್ಲಿ ಬಹಳಷ್ಟು ಜನರು ಪಂದ್ಯಾಟದ ವೀಕ್ಷಣೆಯಲ್ಲಿದ್ದಾರೆ. ಸೀಮಾರೇಖೆಯ ನವದಿಕ್ಕುಗಳಿಗೆ ದಿಗ್ಬಂಧನವನ್ನು ಹಾಕಲು ಮಹಾಲಿಂಗೇಶ್ವರ ಕಾರ್ಕಳ ಪ್ರಯತ್ನ ಪಟ್ಟರೆ ಸುಲಭ ರೀತಿಯಲ್ಲಿ ಸಿಗದಂತ ಜಾಲಿ ಫ್ರೆಂಡ್ಸ್ ಬಜಾಲ್ ತಂಡದ ಜೋಡಿಗಳು ಹರೀಶ್, ಅದೇ ರೀತಿ ಅರ್ಷದ್ ಬಜಲ್ ಗಳಿಕೆಗಳು ಬಹಳಷ್ಟು ಏರಿಕೆ ಕಾಣಸಿಗ್ತಾ ಇದೆ. ದಾಳಿಗಾರಿಕೆ ವಿಭಾಗದಲ್ಲಿ ತನ್ವೀರ್ ಎಂಬ ನಾಮ ಬಜಲ್ ಕಡೆಯಿಂದ ವಾದನಗಳ ಸದ್ದುಗಳು ಕೂಡ ಕೇಳಿ ಬರ್ತಾ ಇದೆ. ಜಿಲ್ಲೆ ತನ್ವೀರ್.
ಅದೇ ರೀತಿ ಶ್ರೀಮಂತ ಲೋಕೇಶ್ ಹಾಗೆ ವಿಕ್ರಮ್ ಸರ್, ದಯವಿಟ್ಟು ವೇದಿಕೆಯಲ್ಲಿ ಬನ್ನಿ. ಲೋಕೇಶ್ ಹಾಗೆ ವಿಕ್ರಮ್ ರವರೇ ಮುಖ್ಯ ವೇದಿಕೆಗೆ ಬನ್ನಿ ಅನ್ನೋದು ಸಂಘಟಕರು ತಿಳಿಸಿಕೊಳ್ತಾ ಇದ್ದಾರೆ.
ಧನ್ಯವಾದಗಳು ಅಶ್ರಫ್ ಅವರೇ. ವಿಕೆಟ್ ಅನ್ನು ಕಳೆದುಕೊಳ್ತಾ ಇದೆ. ಕಳೆದ ಎಲ್ಲ ಚೆಂಡುಗಳಿಗೆ ಅರ್ಷದ್ ಬಜಲ್ ಇವರ ಜೊತೆಯಾಟದಲ್ಲಿ ತನ್ನದೇ ಆದ ಚಾತುರ್ಯ ಕಲಾತ್ಮಕ ಶೈಲಿ ಆಟದಲ್ಲಿ ಗಳಿಸಿಕೊಂಡದ್ದು ಕಾಣುವುದಾದರೆ ಒಂದು ಸಿಕ್ಸರ್. ಜೊತೆಯಾಟದಲ್ಲಿ ಒಟ್ಟು ತನ್ನ ದಂಡಿನ ವೈಯಕ್ತಿಕ ಖಾತೆಯನ್ನು ತೋರ್ಪಡಿಸಿದ್ದು 13 ಓಟಗಳು. ಅದ್ಭುತ ಆಟಗಾರ ಜಾಲಿ ಫ್ರೆಂಡ್ಸ್ ಬಜಲ್ ಪರವಾಗಿ. ಇಲ್ಲಿ ಚಪ್ಪಾಳೆ ಮೂಲಕ ಡಕೌಟ್ಗೆ ಸ್ವಾಗತಿಸಿ ವ್ಯಕ್ತಿಗಳು ಆರಂಭಿಕ ಜೋಡಿಯ ಇನ್ನಿಂಗ್ಸ್ ಕಟ್ಟುವಾಗ ಜೋಡಿಯನ್ನು ಜೋಪಾನಗೊಳಿಸುವುದೇ ಅದು ಅದ್ಭುತ ಕಲಾತ್ಮಕ ಜವಾಬ್ದಾರಿಯ ಪಟ್ಟ. ಅದು ಮಹಾಲಿಂಗೇಶ್ವರ ಬಲಿಷ್ಠ ತಂಡ ಕಾರ್ಕಳದ ಈ ತಂಡದ ಚೆಂಡುಗಳಿಗೆ ಆ ವ್ಯಕ್ತಿಗಳ ಜೋಡಿ ಜೊತೆಯಾಗಿ ನಿಂತದ್ದು ಅದ್ಭುತ. ಮೈದಾನ ಪ್ರವೇಶ ಕಂಡದ್ದು ನೌಫಾಲ್, ಬಹಳಷ್ಟು ಜನರ ಮನಗೆದ್ದಂತ ಆಟಗಾರ. ಗೋರಿ ಬಾಯ್ಸ್ ಪಾಂಡೇಶ್ವರ ತಂಡದಲ್ಲಿ ಅಗ್ರಸ್ಥಾನವನ್ನು ನಿಭಾಯಿಸುವಂತ ವ್ಯಕ್ತಿ ಈ ಬಾರಿ. ಇಲ್ಲಿ ತನ್ವೀರ್ ರಸದ ಉತ್ತರದ ಚೆಂಡುಗಳು. ಚೆಂಡನ್ನು ವ್ಯಕ್ತಗೊಳಿಸಿದ ತಕ್ಷಣ ಮಹಾಲಿಂಗೇಶ್ವರದ ಮಹಾಗೋಡೆ ಸಾಹಿಲ್ ಗೂಟರಕ್ಷಕ ಚೆಂಡನ್ನು ಕೈಯಲ್ಲಿ ಹಿಡಿಯುತ್ತಾ ತನ್ನ ವಿಜಯದ ದಂಡಯಾತ್ರೆಗೆ ಶರತ್ ಅಂಚನ್ ಕಟ್ಟಿದ ಕನಸಿಗೆ ತನ್ನ ಪ್ರಯತ್ನವನ್ನು ಪಡುತ್ತಾ ದಿಕ್ಕು ದಿಕ್ಕುಗಳಿಗೆ ಬೇಲಿಯನ್ನು ರಚಿಸಿಕೊಳ್ಳುತ್ತಿದ್ದಾನೆ ಈ ಸೌಹಾರ್ದ ಟ್ರೋಫಿಯಲ್ಲಿ. ಇಲ್ಲಿ ತನ್ವೀರ್ ತನ್ನ ಕಂತಿನ ಚತುರ್ಥ ಬಾರಿ ಶ್ರೇಷ್ಠತೆಯ ದಾಳಿ.
ಸೊಗಸಾದ ಚೆಂಡುಗಳು ಎಡಗೈ ಆಟಗಾರನಿಗೆ, ಎಡಗೈ ಆಟಗಾರನಿಗೆ ದೊಡ್ಡ ಪಟ್ಟವಿದೆ. ಗಬ್ಬರ್, ಗಬ್ಬರ್ ಎಂಬ ಅರ್ಷದ್ ಬಜಲ್ ಆಟಗಾರನನ್ನು ಬಂಧಿಸಲೇಬೇಕು ಗಾಂಧಿ ಮೈದಾನದಲ್ಲಿ ಎನ್ನುವುದಕ್ಕೆ ದಾಳಿಗಳು ವೇಗವಾಗಿ ಬರ್ತಾ ಇದೆ ಮಹಾಲಿಂಗೇಶ್ವರ ಕಾರ್ಕಳ ಪರವಾಗಿ. ಈ ಬಾರಿ ಇಲ್ಲಿ ಇಲ್ಲಿ ಪದೇ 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 ಬಲೆಗಳು ಬೀಸಿಕೊಳ್ತಾ ಇದೆ. ಚಿರತೆಯ ಓಟಕ್ಕೆ ಬಲೆಯನ್ನು ಬೀಸಿಕೊಳ್ತಾ ಇದೆ ಮಹಾಲಿಂಗೇಶ್ವರ ಕಾರ್ಕಳ. ಯಾಕೆಂದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಕಂಡಂತಹ ಒಂದು ಎಡಗೈ ಆಟಗಾರ ಗಾಂಧಿ ಮೈದಾನದಲ್ಲಿ ಮಹಾಲಿಂಗೇಶ್ವರದ ವಿರುದ್ಧವಾಗಿ ಸೌಹಾರ್ದ ಟ್ರೋಫಿಗೆ ಇಲ್ಲಿ ದಂಡನ್ನು ಬೀಸಿಕೊಳ್ತಾ ಇದೆ. ನೇರ ನೋಟ ಲಯದ ರೇಖೆಯನ್ನು ತಪ್ಪಿಕೊಳ್ತಾ ಇದೆ. ಅಂಕಿಅಂಶ ಪಟ್ಟಿಯಲ್ಲಿ 36 ಓಟಗಳು ದಾಖಲಾಗಿದೆ. ಒಂದು ವಿಕೆಟ್ ಆರೀಸನ್ನು ಕಳೆದುಕೊಂಡಿದೆ. ಅದು ಕೂಡ ಮುತ್ತಾಕ ಸವಿ ನೆನಪಿನ ವೇದಿಕೆಯಲ್ಲಿ ಗೌರವಾನ್ವಿತ ಗಣ್ಯ ವ್ಯಕ್ತಿಗಳ ಮಧ್ಯೆ ವೀರ ಸೈನಿಕರ ನೋಟದ ಮುಖಾಂತರವಾಗಿ. ಮತ್ತೆ ಕ್ರಮವಲ್ಲದೆ ಎಸೆತ, ವೈಡ್ ಬಾಲ್ಗಳು. ತನ್ವೀರ್ ಪದೇ ಪದೇ ಹನಿ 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 ಹನಿಯಾಗಿ ಬಿಟ್ಟುಕೊಟ್ಟಂತ ವೈಡ್ ಬಾಲ್ಗಳು. ಇದು ಅಂತಿಮ ಘಟ್ಟದಲ್ಲಿ ಮಹಾಲಿಂಗೇಶ್ವರದ ವಿಜಯದ ಕನಸಿನ ಮುತ್ತುಗಳಂತಿರುವಂತ ವೈಡ್ ಬಾಲ್ಗಳು. ನೆನಪಿಟ್ಟುಕೊಳ್ಳಿ ತನ್ವೀರ್, ಇದು ಸೌಹಾರ್ದ ಟ್ರೋಫಿ ಈ ಬಾರಿ. ಶ್ರೇಷ್ಠತೆಯ ದಾಳಿ ಬಾರಿ. ಆಹಾಹಾಹಾ. ಬೀಸಿದ್ರು ಬಲೆ, ಬೀಸಿದ್ರು ಬಲೆ, ದಿಕ್ಕು ದಿಕ್ಕು ದಿಕ್ಕುಗಳಲ್ಲಿ ಬೇಲಿಯನ್ನು ಹಾಕಿದ್ರು. ಅರ್ಷದ್ ಬಜಲ್ ಎಂಬ ಆಟಗಾರ ಮಹಾಲಿಂಗೇಶ್ವರ ವಿರುದ್ಧವಾಗಿ ಸಿಡಿಲಬ್ಬರದ ಹೊಡೆತಗಳು ಬಾರಿಸಲೇಬಾರದು ಎಂಬುದು ತೋರ್ಪಡಿಸಿದ್ರು ನೋಡಿ. ಈ ಹಂತದಲ್ಲಿ ಎಲ್ಲರೂ ಮೊರೆ ಹೋಗಿದ್ದಂತ ಕನಸಿನ ಸಿಕ್ಸರ್ ಕಂಡಿಲ್ಲ ಜಾಲಿ ಫ್ರೆಂಡ್ಸ್ ಬಜಲ್ ಪರವಾಗಿ ಹರ್ಷ. ಆದರೂ ಕೂಡ ವ್ಯಕ್ತಿಗೆ ಗೌರವ ಇದೆ. ಗೌರವಕ್ಕೆ ತಕ್ಕಂತೆ ನಮ್ಮ ಆ ಒಂದು ಸಮವಸ್ತ್ರದ ವೇಷವನ್ನು ಧರಿಸಿದಂತ ವ್ಯಕ್ತಿ ಸೆಲ್ಫಿಯನ್ನು ತೆಗೆಯುತ್ತಾ ಗಾಂಧಿ ಮೈದಾನದ ಗೌರವವನ್ನು ಕೂಡ ನೀಡಿಕೊಡ್ತಾ ಇದ್ದಾರೆ. ಹರ್ಷದ್ ಬಜಲ್ ಅವರಿಗೆ ಅಭಿನಂದನೆಗಳು. 4 ಓವರ್ಗಳ ಮುಕ್ತಾಯದಲ್ಲಿ ಆರಂಭಿಕ ಓವರ್ ಸಂದೀಪ್ ಬಿಟ್ಟುಕೊಟ್ಟದ್ದು 9 ಓಟಗಳು, ತನ್ನು ಬಿಟ್ಟುಕೊಟ್ಟದ್ದು 15 ಓಟಗಳು, 10 ಓಟಗಳು ಮತ್ತೆ ಸಂದೀಪ್ ಬಿಟ್ಟುಕೊಟ್ಟದ್ದು. ಆದ್ರೆ ತನ್ವೀರ್ ಒನ್ ಮ್ಯಾನ್ ಆರ್ಮಿ ಪರ್ಫಾರ್ಮೆನ್ಸ್, ಖಂಡಿತವಾಗಿ ದಾಳಿಗಾರಿಕೆ ವಿಭಾಗದಲ್ಲಿ ಚಮತ್ಕಾರ. 3 ಓಟಗಳನ್ನು ಬಿಟ್ಟುಕೊಡುತ್ತಾ ಅದು ಕೂಡ 2 ವಿಕೆಟ್ ಪಡೆದುಕೊಳ್ಳುತ್ತಾ ಮಹಾಲಿಂಗೇಶ್ವರ ಕಾರ್ಕಳ ತಂಡಕ್ಕೆ ಅದ್ಭುತವಾದ ಒಂದು ಹಿಡಿತವನ್ನು ಹಿಡಿದುಕೊಟ್ಟಿದ್ದಾರೆ ಸೌಹಾರ್ದ ಟ್ರೋಫಿಯಲ್ಲಿ. ನಿತೇಶ್ ದಾಳಿಗಾರಿಕೆ ವಿಭಾಗದಲ್ಲಿ, ದಂಡನೆ ವಿಭಾಗದಲ್ಲಿ ನೌಫಾ. ಶ್ರೇಷ್ಠ ಮಹಾಲಿಂಗೇಶ್ವರ ಕಾರ್ಕಳ ತನ್ವಿ ಸೌಹಾರ್ದ ಟ್ರೋಫಿಯಲ್ಲಿ ತನ್ನದೇ ಆದ ಚೆಂಡುಗಳನ್ನು ಎಸೆಯುತ್ತಾ ನೌಫಾಲ್ ಅರ್ಷಾದ್ ಆರ್ಭಟದ ಆಟಗಾರರಿಗೆ ಈ ಒಂದು ಫೈನಲ್ ಪಂದ್ಯಾಟದಲ್ಲಿ ಆರ್ಭಟಿಸಲು ಅವಕಾಶ ಕೊಡದೆ ದ್ವಿತೀಯ ಇನ್ನಿಂಗ್ಸಿನ ಕ್ಷೇತ್ರ ಪಾಲನಕ್ಕೆ ಬಿಟ್ಟುಕೊಡುವಂತ ದಾಳಿಗಳು ಕಾಣಸಿಗ್ತಾ ಇದೆ. ಅದ್ಭುತವಾದ ದಾಳಿಗಾರಿಕೆ. ದ್ವಿತೀಯ ಓವರ್ನಲ್ಲಿ ಎಡವಟ್ಟುಕೊಂಡಂತ ತಂಡು, ಆದರೆ ಕಂಬ್ಯಾಕ್ ಅನ್ನು ಹಿಡಿದುಕೊಡ್ತಾ ಇದೆ ಮಹಾಲಿಂಗೇಶ್ವರ ಕಾರ್ಕಳ ತಂಡಕ್ಕೆ ದಾಳಿಗಾರರು. ಅದ್ಭುತವಾದ ದಾಳಿಗಾರಿಕೆ. ಒಟ್ಟು ಗಳಿಕೆಯಲ್ಲಿ 37 ಓಟದಲ್ಲಿ ಸ್ಥಗಿತವಾಗಿದೆ. ಅದ್ಭುತವಾದ ದಾಳಿಗಾರಿಕೆಗೆ ಜೊತೆಯಾಟದಲ್ಲಿರುವಂತ ವ್ಯಕ್ತಿಗಳಲ್ಲಿ ಕಾಣುವುದಾದ್ರೆ ಮಹಾಲಿಂಗೇಶ್ವರ ಕಾರ್ಕಳ ಇನ್ನು ಉಳಿದಿರುವಂತ ಚೆಂಡುಗಳಲ್ಲಿ ಯಾವ ರೀತಿಯಲ್ಲಿ ಆಟಗಾರರನ್ನು ಬಂಧಿಸಬಹುದು ಎಂಬುದಕ್ಕೆ ಕಾಣಬೇಕಾಗಿದೆ. ಮತ್ತೊಂದು ಧ್ವನಿಯಾಗಿರುವಂತ ಕಾರ್ಕಳದ ಮೈದಾನದ ಪ್ರವೇಶದಲ್ಲಿ ಎರಡು ಜಾಲಿ ಫ್ರೆಂಡ್ಸ್ ಬಜಲ್ ತಂಡದ ಮತ್ತೆ ಎರಡು ಹೊಸದಾದ ಜೋಡಿಗಳು ಕಟ್ಟಿಕೊಳ್ತಾ ಇದೆ. ಪ್ರೀತಮ್, ಅದೇ ರೀತಿ ಸಫ್ವಾನ್ ಎಂಬ ಆಟಗಾರರು 05ರಲ್ಲಿ ಸಫ್ವಾನ್, ಅದೇ ರೀತಿ 17ರಲ್ಲಿ ಕ್ರಮಾಂಕಿಯ ಆಟಗಾರ ಪ್ರೀತಮ್. ಶ್ರೇಷ್ಠತೆಯ ದಾಳಿ ಇನ್ಸೈಡ್ ಎಡ್ಜ್ ಮುಖಾಂತರ ಒಂದೋಟಗಳು ದಾಖಲಿಸಿದ್ರೆ, ಮತ್ತೆ ಧ್ವನಿಯ ಬದಲಾವಣೆಯೊಂದಿಗೆ 39 ಸಂಪಾದಿಸಿಕೊಳ್ತಾ ಇದೆ. ಬನ್ನಿ ಭಗವಾನ್ ಕಾರ್ಕಳದ ಮತ್ತೊಂದು ಧ್ವನಿ ಈ ಒಂದು ಫೈನಲ್ ಪಂದ್ಯಾಟದಲ್ಲಿ.
ಧನ್ಯವಾದಗಳು ಸಂದೇಶ್ ರವರೇ. ನಿತೇಶ್ ರವರ ದಾಳಿಗಳಿಗೆ ಎದುರಾಳಿ ಕಟ್ಟಿಹಾಕುವಂತ ಪ್ರಯತ್ನಗಳು ಬಹಳಷ್ಟು ಯಶಸ್ವಿತವಾಗಿ ದಾಳಿಗಾರಿಕೆಯನ್ನು ನಡೆಸಿಕೊಂಡು ಎಸೆದಂತಹ ಪ್ರಥಮ ಚೆಂಡಿನಲ್ಲಿ ನೌಫಲ್ ಗೋರಿರವರ ವಿಕೆಟ್ ಕೂಡ ಪಡೆದುಕೊಂಡರು. ಎಸೆದಂತಹ ನಾಲ್ಕನೇ ಚೆಂಡಿನಲ್ಲಿ ಸಫ್ವಾನ್ ರವರ ವಿಕೆಟ್ ಅನ್ನು ಕೂಡ ಪಡೆದುಕೊಳ್ತಾರೆ.